ದೂರದ ಒಂದು ನಾಡಿನಲ್ಲಿ ವಿಕ್ರಮ ಎಂಬ ಶಕ್ತಿಶಾಲಿ ರಾಜನಿದ್ದನು. ಅವನು ತನ್ನ ಸಾಮ್ರಾಜ್ಯದಾದ್ಯಂತ ತನ್ನ ಶಕ್ತಿ ಮತ್ತು ಭವ್ಯ ಕೋಟೆಗಳಿಗೆ ಹೆಸರುವಾಸಿಯಾಗಿದ್ದನು. ಜನರು ಅವನ ಶಕ್ತಿಗೆ ಗೌರವ ನೀಡುತ್ತಿದ್ದರು, ಆದರೆ ಸಾಮಾನ್ಯವಾಗಿ ಅವನಿಗೆ ಸ್ವಲ್ಪ ಹೆದರುತ್ತಿದ್ದರು ಸಹ. ರಾಜ ವಿಕ್ರಮನು ಗೌರವವನ್ನು ಸಂಪತ್ತು ಮತ್ತು ದೊಡ್ಡ ಉಡುಗೊರೆಗಳ ಮೂಲಕ ತೋರಿಸಲಾಗುತ್ತದೆ ಎಂದು ನಂಬಿದ್ದನು. ಉಡುಗೊರೆ ಎಷ್ಟು ದುಬಾರಿಯಾಗಿರುತ್ತದೆಯೋ ಅಷ್ಟು ಹೆಚ್ಚು ಗೌರವವನ್ನು ಅದು ನಿಜವಾಗಿಯೂ ತೋರಿಸುತ್ತದೆ ಎಂದು ಅವನು ಭಾವಿಸಿದನು. ತನ್ನ ಪ್ರಜೆಗಳಿಂದ ಹೊಳೆಯುವ ಆಭರಣಗಳು ಮತ್ತು ಭಾರವಾದ ಚಿನ್ನವನ್ನು ಸ್ವೀಕರಿಸಲು ಅವನು ಇಷ್ಟಪಡುತ್ತಿದ್ದನು. ಒಂದು ದಿನ ರಾಜನು ಒಂದು ದೊಡ್ಡ ಹಬ್ಬವನ್ನು ಘೋಷಿಸಿದನು. ರಾಜ್ಯದಲ್ಲಿ ಎಲ್ಲರಿಗೂ ಅವನ ಜನ್ಮದಿನವನ್ನು ಆಚರಿಸಲು ಆಹ್ವಾನಿಸಲಾಗಿತ್ತು. ತನ್ನ ನಿಷ್ಠೆ ಮತ್ತು ಗೌರವವನ್ನು ತೋರಿಸಲು ಉಡುಗೊರೆಗಳನ್ನು ತರಲು ತನ್ನ ಜನರಿಗೆ ಕೇಳಿದನು. ಅರಮನೆಯ ಸಭಾಂಗಣಗಳು ರುಚಿಕರವಾದ ಸಸ್ಯ ಆಧಾರಿತ ಆಹಾರಗಳು, ನಗು ಮತ್ತು ಸಂಗೀತದಿಂದ ತುಂಬಿದವು. ಗ್ರಾಮಸ್ಥರು ಮತ್ತು ಶ್ರೀಮಂತರು ಅನೇಕ ಸುಂದರ ಮತ್ತು ದುಬಾರಿ ಉಡುಗೊರೆಗಳನ್ನು ಹೊತ್ತು ತಂದರು. ಅಲ್ಲಿ ಮಿನುಗುವ ಹಾರಗಳು, ಉತ್ತಮ ರೇಷ್ಮೆ ಮತ್ತು ಅಮೂಲ್ಯವಾದ ಮಸಾಲೆಗಳಿಂದ ತುಂಬಿದ ಚೀಲಗಳಿದ್ದವು. ರಾಜ ವಿಕ್ರಮನು ನಕ್ಕನು, ತನ್ನ ಆಸ್ಥಾನಿಕರು ಸಂಪತ್ತುಗಳನ್ನು ಎತ್ತರಕ್ಕೆ ರಾಶಿ ಹಾಕುವುದನ್ನು ನೋಡುತ್ತಾ. ಪ್ರತಿಯೊಂದು ಉಡುಗೊರೆಯು ತನ್ನ ಜನರು ತನ್ನನ್ನು ಎಷ್ಟು ಮೆಚ್ಚುತ್ತಾರೆ ಎಂಬುದರ ಸಂಕೇತ ಎಂದು ಅವನು ಭಾವಿಸಿದನು. ಅವನು ತನಗೆ ತಾನೇ ಬಹಳ ಮುಖ್ಯ ಮತ್ತು ಶಕ್ತಿಶಾಲಿ ಎಂದು ಭಾವಿಸಿದನು. ನಂತರ ದೇವಿ ಎಂಬ ವೃದ್ಧೆಯೊಬ್ಬಳು ನಿಧಾನವಾಗಿ ಮುಂದೆ ನಡೆದಳು. ಅವಳು ಸರಳ ಉಡುಪುಗಳನ್ನು ಧರಿಸಿದ್ದಳು ಮತ್ತು ಅವಳ ಕೈಗಳು ಖಾಲಿಯಾಗಿದ್ದವು, ಒಂದೇ ಒಂದು ಸಣ್ಣ, ಪರಿಪೂರ್ಣ ಮಾವಿನ ಹಣ್ಣನ್ನು ಹೊರತುಪಡಿಸಿ. ಅದು ಪ್ರಕಾಶಮಾನವಾದ ಹಳದಿ ಬಣ್ಣದ್ದಾಗಿದ್ದು ಸಿಹಿ ವಾಸನೆಯನ್ನು ಹೊಂದಿತ್ತು. ಆಸ್ಥಾನಿಕರು ಪಿಸುಗುಟ್ಟಿದರು ಮತ್ತು ಸೌಮ್ಯವಾಗಿ ನಕ್ಕರು. ದೇವಿ ಅಂತಹ ಒಂದು ಸಣ್ಣ, ಸಾಮಾನ್ಯ ಉಡುಗೊರೆಯನ್ನು ಶಕ್ತಿಶಾಲಿ ರಾಜನಿಗೆ ತರುವುದು ಮೂರ್ಖತನ ಎಂದು ಅವರು ಭಾವಿಸಿದರು. ಕೆಲವರು ಅದನ್ನು ಅಗೌರವಯುತವೆಂದು ಸಹ ಭಾವಿಸಿದರು. ರಾಜ ವಿಕ್ರಮನು ಅವಳನ್ನು ನೋಡಿದನು ಮತ್ತು ಸ್ವಲ್ಪ ಹುಬ್ಬುಗಂಟಿಕ್ಕಿದನು, ಆದರೂ ಅವನು ಅದನ್ನು ಮರೆಮಾಡಲು ಪ್ರಯತ್ನಿಸಿದನು. ಒಂದೇ ಒಂದು ಮಾವಿನ ಹಣ್ಣು, ತಾನು ಪಡೆದ ಎಲ್ಲಾ ಐಷಾರಾಮಿ ಉಡುಗೊರೆಗಳ ನಂತರ ಇದು ನಿಜವಾಗಿಯೂ ಕಳಪೆ ಕಾಣಿಕೆಯಂತೆ ತೋರಿತು. ಅವಳು ತನ್ನ ಶಕ್ತಿಯನ್ನು ನಿಜವಾಗಿಯೂ ಅರ್ಥಮಾಡಿಕೊಂಡಿದ್ದಾಳೆಯೇ ಎಂದು ಅವನು ಆಶ್ಚರ್ಯಪಟ್ಟನು. ದೇವಿ ರಾಜನ ಸಿಂಹಾಸನವನ್ನು ತಲುಪಿದಳು. ಅವಳು ಮಾವಿನ ಹಣ್ಣನ್ನು ನೀಡಿದಳು, ಅವಳ ಕಣ್ಣುಗಳು ದಯೆಯಿಂದ ಹೊಳೆಯುತ್ತಿದ್ದವು. ನನ್ನ ರಾಜ, ಅವಳು ಸ್ಪಷ್ಟವಾದ, ಸೌಮ್ಯ ಧ್ವನಿಯಲ್ಲಿ ಹೇಳಿದಳು, ನಾನು ನಿಮಗೆ ಈ ಸರಳ ಫಲವನ್ನು ತಂದಿದ್ದೇನೆ. ಆಸ್ಥಾನಿಕರು ಪರಸ್ಪರ ನೋಡಿದರು, ರಾಜನು ಅಸಮಾಧಾನಗೊಳ್ಳುತ್ತಾನೆ ಎಂದು ನಿರೀಕ್ಷಿಸಿದರು. ದೇವಿ ತನ್ನ ಕಳಪೆ ಕಾಣಿಕೆಗಾಗಿ ಬೈಗಳ್ಳಕ್ಕೆ ಗುರಿಯಾಗುತ್ತಾಳೆ ಎಂದು ಅವರು ಭಾವಿಸಿದರು. ಆದರೆ ದೇವಿ ಮುಂದುವರಿದಳು, ಈ ಮಾವಿನ ಹಣ್ಣು ನನ್ನ ಸಣ್ಣ ತೋಟದಲ್ಲಿ ಬೆಳೆಯಿತು. ನಾನು ಪ್ರತಿದಿನ ಅದನ್ನು ಎಚ್ಚರಿಕೆಯಿಂದ ಪೋಷಿಸಿದೆ. ಸೂರ್ಯನ ಕೆಳಗೆ ಅದು ಮಾಗುವುದನ್ನು ನಾನು ನೋಡಿದೆ. ನಿಮಗಾಗಿ ಅತ್ಯಂತ ಪರಿಪೂರ್ಣವಾದ ಒಂದನ್ನು ಆರಿಸಿದೆ. ಅದರಲ್ಲಿ ಚಿನ್ನವಿಲ್ಲ, ಆಭರಣಗಳಿಲ್ಲ, ಆದರೆ ಅದು ನನ್ನ ಪೂರ್ಣ ಹೃದಯ ಮತ್ತು ನಮ್ಮ ನಾಡನ್ನು ಆಳುವಲ್ಲಿ ನೀವು ತೋರಿಸುವ ವಿವೇಕಕ್ಕಾಗಿ ನನ್ನ ನಿಜವಾದ ಮೆಚ್ಚುಗೆಯನ್ನು ಹೊಂದಿದೆ. ರಾಜ ವಿಕ್ರಮನು ನೇರವಾಗಿ ಕುಳಿತನು. ಅವನು ಕ್ಷಮೆಯಾಚನೆಯನ್ನು ಅಥವಾ ತನ್ನ ವಿನಮ್ರ ಕಾಣಿಕೆಗಾಗಿ ಒಂದು ನೆಪವನ್ನು ನಿರೀಕ್ಷಿಸಿದ್ದನು. ಬದಲಾಗಿ, ದೇವಿ ಸಂಪತ್ತಿನ ಬಗ್ಗೆ ಅಲ್ಲ, ಆದರೆ ಹೃದಯದ ಬಗ್ಗೆ ಮಾತನಾಡುತ್ತಿದ್ದಳು. ನಿಜವಾದ ಗೌರವ, ನನ್ನ ರಾಜ, ದೇವಿ ವಿವರಿಸಿದಳು, ಏನು ಹೊಳೆಯುತ್ತದೆ ಅಥವಾ ಅದರ ಬೆಲೆ ಎಷ್ಟು ಎಂಬುದರಿಂದ ಅಳೆಯಲ್ಪಡುವುದಿಲ್ಲ.
ಅದನ್ನು ನೀಡಿದ ಪ್ರಾಮಾಣಿಕತೆ ಮತ್ತು ಪ್ರೀತಿಯಿಂದ ಅಳೆಯಲಾಗುತ್ತದೆ. ಒಬ್ಬ ರಾಜನ ನಿಜವಾದ ಗೌರವವು ಅವನು ಸ್ಪರ್ಶಿಸುವ ಹೃದಯಗಳಿಂದ ಬರುತ್ತದೆ, ಅವನು ಸಂಗ್ರಹಿಸುವ ಚಿನ್ನದಿಂದಲ್ಲ. ಈ ಮಾವಿನ ಹಣ್ಣು ನಿಮ್ಮ ಒಳ್ಳೆಯತನದಲ್ಲಿ ನನ್ನ ಪ್ರಾಮಾಣಿಕ ನಂಬಿಕೆಯನ್ನು ಪ್ರತಿನಿಧಿಸುತ್ತದೆ, ನಿಮ್ಮ ಶಕ್ತಿಯ ಬಗ್ಗೆ ನನ್ನ ಭಯವನ್ನು ಅಲ್ಲ. ದೊಡ್ಡ ಸಭಾಂಗಣದಲ್ಲಿ ನಿಶ್ಶಬ್ದತೆ ಆವರಿಸಿತು. ರಾಜ ವಿಕ್ರಮನು ದೇವಿಯ ಕೈಯಲ್ಲಿದ್ದ ಒಂದೇ ಒಂದು ಮಾವಿನ ಹಣ್ಣನ್ನು ನೋಡಿದನು. ನಂತರ ತನ್ನ ಸುತ್ತಮುತ್ತಲಿನ ದುಬಾರಿ ಉಡುಗೊರೆಗಳ ಎತ್ತರದ ರಾಶಿಗಳನ್ನು ನೋಡಿದನು. ಅವನು ಈಗ ವ್ಯತ್ಯಾಸವನ್ನು ಸ್ಪಷ್ಟವಾಗಿ ನೋಡಿದನು. ಆ ಎಲ್ಲಾ ಭವ್ಯ ಸಂಪತ್ತುಗಳು ಕರ್ತವ್ಯದಿಂದ ಅಥವಾ ಬಹುಶಃ ಭಯದಿಂದ ತರಲ್ಪಟ್ಟಿದ್ದವು. ಆದರೆ ದೇವಿಯ ಮಾವಿನ ಹಣ್ಣು, ಅಷ್ಟು ಸಣ್ಣ ಮತ್ತು ವಿನಮ್ರವಾದದ್ದು, ನಿಜವಾದ, ಶುದ್ಧ ಗೌರವದಿಂದ ತುಂಬಿತ್ತು. ಅದು ಹೃದಯದಿಂದ ಮುಕ್ತವಾಗಿ ನೀಡಿದ ಉಡುಗೊರೆಯಾಗಿತ್ತು. ಗೌರವದ ಬಗ್ಗೆ ತನ್ನ ಸಂಪೂರ್ಣ ತಿಳುವಳಿಕೆ ತಪ್ಪಾಗಿತ್ತು ಎಂದು ಅವನು ಅರಿತುಕೊಂಡನು. ಅವನು ಭಯವನ್ನು ಮೆಚ್ಚುಗೆಯೊಂದಿಗೆ ಮತ್ತು ಭವ್ಯ ಸನ್ನೆಗಳನ್ನು ನಿಜವಾದ ಗೌರವದೊಂದಿಗೆ ಗೊಂದಲಗೊಳಿಸಿದ್ದನು. ಅವನು ಆಂತರಿಕ ಭಾವನೆಗಿಂತ ಬಾಹ್ಯ ಪ್ರದರ್ಶನಕ್ಕೆ ಹೆಚ್ಚು ಮೌಲ್ಯ ನೀಡಿದ್ದನು. ರಾಜ ವಿಕ್ರಮನು ಎದ್ದು ನಿಂತನು. ಅವನು ತನ್ನ ಸಿಂಹಾಸನದಿಂದ ಕೆಳಗೆ ನಡೆದು ದೇವಿಯ ಕೈಯಿಂದ ಮಾವಿನ ಹಣ್ಣನ್ನು ನಿಧಾನವಾಗಿ ತೆಗೆದುಕೊಂಡನು. ಅವನು ಆ ವೃದ್ಧೆಯನ್ನು ನೋಡಿದನು. ಅವನ ಕಣ್ಣುಗಳಲ್ಲಿ ಹೊಸ ತಿಳುವಳಿಕೆ ಮೂಡಿತು. ದೇವಿ, ಅವನು ಘೋಷಿಸಿದನು, ಅವನ ಧ್ವನಿ ನಿಶ್ಶಬ್ದ ಸಭಾಂಗಣದಾದ್ಯಂತ ಮೊಳಗಿತು, ನೀನು ಇಂದು ನನಗೆ ಅತ್ಯಂತ ಅಮೂಲ್ಯವಾದ ಉಡುಗೊರೆಯನ್ನು ನೀಡಿದ್ದೀಯೆ. ಗೌರವದ ನಿಜವಾದ ಅರ್ಥವನ್ನು ನೀನು ನನಗೆ ಕಲಿಸಿದ್ದೀಯೆ. ಅಂದಿನಿಂದ ರಾಜ ವಿಕ್ರಮನು ಬದಲಾದನು. ಅವನು ಹೆಚ್ಚು ವಿನಮ್ರತೆ ಮತ್ತು ವಿವೇಕದಿಂದ ಆಳಿದನು. ಅವನು ತನ್ನ ಜನರಿಗೆ ಹೆಚ್ಚು ಕೇಳಿದನು ಮತ್ತು ಅವರ ನಿಜವಾದ ಗೌರವವನ್ನು ಕೇವಲ ಬೇಡಿಕೆಯಿಡುವ ಬದಲು ಗಳಿಸಲು ಶ್ರಮಿಸಿದನು. ಅವನ ರಾಜ್ಯವು ಸಂಪತ್ತಿನಿಂದ ಮಾತ್ರವಲ್ಲದೆ ಸಂತೋಷ ಮತ್ತು ಸಾಮರಸ್ಯದಿಂದಲೂ ಸಮೃದ್ಧವಾಯಿತು. ಜನರು ತಮ್ಮ ರಾಜನನ್ನು ಪ್ರೀತಿಸಿದರು, ಏಕೆಂದರೆ ಅವರು ಅವನಿಗೆ ಹೆದರುತ್ತಿರಲಿಲ್ಲ, ಆದರೆ ಅವನು ಅವರನ್ನು ಗೌರವಿಸಿದ್ದರಿಂದ ಮತ್ತು ಪ್ರತಿಯಾಗಿ, ಅವರು ಅವನಿಗೆ ತಮ್ಮ ನಿಜವಾದ, ಹೃತ್ಪೂರ್ವಕ ಗೌರವವನ್ನು ನೀಡಿದರು. ಈ ಕಥೆಯು ನಮಗೆ ನಿಜವಾದ ಗೌರವವು ಅಧಿಕಾರ ಅಥವಾ ಭೌತಿಕ ವಸ್ತುಗಳ ಬಗ್ಗೆ ಅಲ್ಲ ಎಂದು ಕಲಿಸುತ್ತದೆ. ಇದು ಜನರ ನಡುವಿನ ನಿಜವಾದ ಮೆಚ್ಚುಗೆ, ದಯೆ ಮತ್ತು ತಿಳುವಳಿಕೆಯ ಬಗ್ಗೆ. ಅದನ್ನು ಮುಕ್ತವಾಗಿ ನೀಡಲಾಗುತ್ತದೆ ಮತ್ತು ಆಳವಾಗಿ ಅನುಭವಿಸಲಾಗುತ್ತದೆ. ನೆನಪಿಡಿ, ನಿಜವಾದ ಗೌರವದ ಸರಳ ಕ್ರಿಯೆಯು ಯಾವುದೇ ದೊಡ್ಡ ಸನ್ನೆಗಿಂತ ಹೆಚ್ಚು ಶಕ್ತಿಶಾಲಿಯಾಗಿರಬಹುದು. ನಿಮ್ಮ ಕಾರ್ಯಗಳ ಮೂಲಕ ಗೌರವವನ್ನು ಗಳಿಸಲು ಯಾವಾಗಲೂ ಪ್ರಯತ್ನಿಸಿ ಮತ್ತು ಅದನ್ನು ಇತರರಿಗೆ ಮುಕ್ತವಾಗಿ ನೀಡಿ. ನಿಮಗೆ ನಿಜವಾದ ಗೌರವದ ಆಶ್ಚರ್ಯಕರ ಶಕ್ತಿಯ ಬಗ್ಗೆ ಈ ಕಥೆ ಇಷ್ಟವಾಗಿದ್ದರೆ, ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಹೆಚ್ಚಿನ ಪೌರಾಣಿಕ ಕಥೆಗಳು ಮತ್ತು ಸಾರ್ವಕಾಲಿಕ ಪಾಠಗಳಿಗಾಗಿ KannadaRepoಗೆ ಚಂದಾದಾರರಾಗಿ.